ಸಚಿವರಿಗೆ ಸಿಎಂ ಕಿವಿ ಮಾತನ್ನ ಹೇಳಿದ್ದಾರೆ. ಡಿನ್ನರ್ ಮೀಟಿಂಗ್ನಲ್ಲಿ ಸಚಿವರಿಗೆ ಸಿಎಂ ಕಿವಿ ಮಾತನ್ನ ಹೇಳಿದ್ದಾರೆ. ಸರ್ಕಾರದ ಮೈಲೇಜ್ ಅನ್ನ ಹೆಚ್ಚಿಸಲು ಸಚಿವರಿಗೆ ಕೆಲವೊಂದಿಷ್ಟು ಸಲಹೆಯನ್ನ ಕೊಟ್ಟಿದ್ದಾರೆ. ಸಚಿವರಿಗೆ ಸಿಎಂ ಅವರು ಕಿವಿ ಮಾತನ್ನ ಹೇಳಿದ್ದಾರೆ. ಸಚಿವರ ವಿರುದ್ಧವಾಗಿ ಶಾಸಕರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಸಚಿವರ ನಮಗೆ ಕೈಗೆ ಸಿಗ್ತಾ ಇಲ್ಲ, ನಮಗೆ ಸಮಯವನ್ನ ಕೊಡ್ತಾ ಇಲ್ಲ, ನಮಗೆ ಏನ್ ತೊಂದರೆ ಆಗ್ತಾ ಇದೆ ಅದನ್ನ ಆಲಿಸ್ತಾ ಇಲ್ಲ ಅಂತ ತಮ್ಮ ಆಕ್ರೋಶವನ್ನು ಕೂಡ ಹೇಳ್ಕೊಂಡಿದ್ರು, ಅಳಲನ್ನು ಕೂಡ ತೋಡ್ಕೊಂಡಿದ್ರು. ಹಾಗಾಗಿ ಸಚಿವರಿಗೆ CM Siddaramaiah ಅವರು ಕೆಲವೊಂದಿಷ್ಟು ಕಿವಿ ಮಾತನ್ನ ಹೇಳಿದ್ದಾರೆ. ಇನ್ನು ಜನಸಾಮಾನ್ಯರ ಪರವಾಗಿ ಸರ್ಕಾರ ಇರಬೇಕಾಗುತ್ತೆ, ಇಲಾಖೆಗಳ ಮೂಲಕ ಎಲ್ಲರೂ ಉತ್ತಮವಾಗಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಇಲಾಖೆಗಳ ಮೂಲಕ ಎಲ್ಲರೂ ಉತ್ತಮವಾಗಿ ಕೆಲಸ ಮಾಡಬೇಕು, ಜನಸಾಮಾನ್ಯರಿಗೆ ಏನ್ ಬೇಕಾಗಿದೆ ಅದನ್ನ ಒದಗಿಸ್ಕೊಡ್ಬೇಕು, ಸರ್ಕಾರ ಯಾವಾಗ್ಲೂ ಕೂಡ ಜನಸಾಮಾನ್ಯರ ಪರವಾಗಿ ಇರಬೇಕು ಅಂತ ಸರ್ಕಾರಕ್ಕೆ ಏನು ಸಚಿವರಿಗೆ ಕೆಲವೊಂದಿಷ್ಟು ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಈ ಒಂದು ಡಿನ್ನರ್ ಮೀಟಿಂಗ್ ನಲ್ಲಿ ಸಾಕಷ್ಟು ವಿಚಾರಗಳ ಪ್ರಸ್ತಾಪ ಆಗಿದೆ. ಕೇವಲ ಊಟ ಅಷ್ಟೇ ಮಾಡಿಲ್ಲ ಅಥವಾ ಡಿನ್ನರ್ ಅಷ್ಟೇ ಸೇವನೆ ಮಾಡಿಲ್ಲ. ಈ ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆ ಬಗ್ಗೆ ಮಾತನಾಡಿದ್ದಾರೆ, ಪವರ್ ಶೇರಿಂಗ್ ವಿಚಾರ ಮಾತನಾಡಿದ್ದಾರೆ, ಸಚಿವರಿಗೆ ಕೆಲವೊಂದಿಷ್ಟು ಕಿವಿ ಮಾತನ್ನ ಹೇಳಿದ್ದಾರೆ. ಗ್ಯಾರಂಟಿಗಳಿಂದ ಅಭಿವೃದ್ಧಿಗೆ ಸ್ವಲ್ಪ ಹಿನ್ನಡೆ ಆಗಿದೆ, ಆದ್ರೆ ಈಗ ಆದಾಯದ ಮಾರ್ಗಗಳು ಓಪನ್ ಆಗ್ತಿದೆ. ಸಚಿವರು ಇಲಾಖೆಯಲ್ಲಿರುವ ಹಣವನ್ನ ಸದ್ಬಳಕೆ ಮಾಡಿ ಅಭಿವೃದ್ಧಿಗೆ ಹೆಚ್ಚುವರಿ ಅನುದಾನವನ್ನ ಕೊಡೋಣ. ಅವಕಾಶ ಇದ್ದಾಗ ಸಚಿವರು ಚೆನ್ನಾಗಿ ಕೆಲಸ ಮಾಡಿ, ಹೈಕಮಾಂಡ್ ನಾಯಕರು ಎಲ್ಲವನ್ನು ಕೂಡ ಗಮನಿಸ್ತಾರೆ. ನಿಮ್ಗೆ ಅವಕಾಶ ಸಿಕ್ಕಿದಾಗ ನೀವು ಚೆನ್ನಾಗಿ ಕೆಲಸ ಮಾಡಿ, ಆಗೆಲ್ಲವೂ ಕೂಡ ಸರಿ ಆಗುತ್ತೆ. ನೀವು ಅವಕಾಶ ಸಿಕ್ಕಾಗ ಕೆಲಸ ಮಾಡದೇ ಇದ್ದಾಗ ಸಮಸ್ಯೆಗಳಾಗತ್ತೆ. ಹೈಕಮಾಂಡ್ ನಾಯಕರು ಎಲ್ಲವನ್ನು ಕೂಡ ನೋಡ್ತಾ ಇದ್ದಾರೆ. ನೀವು ಸರಿಯಾಗಿ ಕೆಲಸ ಮಾಡಿದ್ರೆ ನಿಮ್ಗೆ ಮತ್ತಷ್ಟು ಅವಕಾಶಗಳು ಸಿಗುತ್ತೆ. ಸರಿಯಾಗಿ ಕೆಲಸ ಮಾಡಿಲ್ಲ ಅಂತಂದ್ರೆ ಹೈಕಮಾಂಡ್ ನಿಮ್ಗೆ ಕೆಲವೊಂದಿಷ್ಟು ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳುತ್ತೆ ನಿಮ್ಮ ವಿರುದ್ಧವಾಗಿ ಅಂತ ಕೂಡ ಕೆಲವೊಂದಿಷ್ಟು ಕಿವಿ ಮಾತನ್ನ ಹೇಳಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ನಿನ್ನೆ ಭಾರಿ ಡಿನ್ನರ್ ಮೀಟಿಂಗ್ ಆಗಿದೆ. CM Siddaramaiah ಅವರು ಹೇಳ್ತಾ ಇದ್ರು ಊಟಕ್ಕೆ ನಾವ್ ಯಾರು ಕೂಡ ಜೊತೆಲಿ ಸೇರಬಾರ್ದೇನ್ರಿ ಅಂತ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ನಿನ್ನೆ ನಡೆದಂತಹ ಡಿನ್ನರ್ ಮೀಟಿಂಗ್ ನ ಹೈಲೈಟ್ಸ್ ಏನು ಅಭಿಷೇಕ್?
ಸಾಹಿತ್ಯ, ಕಳೆದ ದಿನ CM Siddaramaiah ನೇತೃತ್ವದಲ್ಲಿ ಸಚಿವರ ಔತಣಕೂಟ ಆಯೋಜನೆ ಆಗಿತ್ತು. ಪ್ರಮುಖವಾಗಿ ಒಂದಷ್ಟು ಹಿರಿಯ ಸಚಿವರು ಗೈರಾದ್ರೆ ಪ್ರಮುಖವಾಗಿ ಬಹುತೇಕ ಸಚಿವರು ಈ ಒಂದು ಔತಣಕೂಟದಲ್ಲಿ ಭಾಗಿಯಾದ್ರು. ಅದರಲ್ಲೂ ಕೂಡ CM Siddaramaiah ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಔತಣಕೂಟ ಏನಿದೆ, ಹಲವು ರಾಜಕೀಯ ವಿದ್ಯಮಾನಗಳ ಬಗ್ಗೆ, ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಅದರಲ್ಲೂ ಕೂಡ DCM DK Shivakumar ಔತಣಕೂಟದ ಮಧ್ಯದಲ್ಲಿ ಏನು ಹೊರಗೆ ಬಂದ್ರು. ಆದ್ರೆ ಅದಕ್ಕೆ ಮುಂಚೆ ಸಿದ್ದರಾಮಯ್ಯ ಜೊತೆ 20 ನಿಮಿಷಕ್ಕೂ ಹೆಚ್ಚಿನ ಕಾಲ ಪ್ರತ್ಯೇಕವಾಗಿ ಸಭೆನ ಮಾಡಿದ್ದಾರೆ. ಇದೆಲ್ಲವೂ ಒಂದು ಕಡೆ ಆದ್ರೆ ಪ್ರಮುಖವಾಗಿ ನವೆಂಬರ್ ತಿಂಗಳಲ್ಲಿ ಏನು ರಾಜಕೀಯ ಕ್ರಾಂತಿ ಆಗುತ್ತೆ, ಬಹುತೇಕ ಹಿರಿಯ ಸಚಿವರಿಗೆ ಕೋಕಣ ಕೊಡಲಾಗುತ್ತೆ. ಅವರ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಏನಿದೆ ಅದರ ಆಧಾರದ ಮೇಲೆ ಹೈಕಮಾಂಡ್ ನಾಯಕರು ಈಗಾಗಲೇ ಒಂದಷ್ಟು ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಏನು ಹಿರಿಯ ಶಾಸಕರಿದ್ದಾರೆ ಮತ್ತು ಒಂದಷ್ಟು ಸಚಿವ ಸಂಪುಟದ ಒಂದು ಆಕಾಂಕ್ಷಿಗಳಿದ್ದಾರೆ. ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರ್ಪಡೆ ಮಾಡಿಕೊಂಡು ಈಗ ಪ್ರತ್ಯೇಕವಾಗಿ ಯಾರೆಲ್ಲ ಅಭಿವೃದ್ಧಿ ಮಾಡಿಲ್ಲ, ಜೊತೆಗೆ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿಲ್ಲ, ಜೊತೆಗೆ ಒಂದಷ್ಟು ವಿಶ್ವಾಸವನ್ನ ಕಳೆದುಕೊಳ್ತಿರುವಂತ ಸಚಿವರಿಗೆ ಕೋಕನ ಕೊಟ್ಟು ಈಗಾಗಲೇ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ ಅಂತ ಒಂದು ಚರ್ಚೆ ಬರ್ತಾ ಇದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಿನ್ನೆ ನಡೆದಿರ್ತಕ್ಕಂಥ ಔತಣಕೂಟದಲ್ಲಿ ಚರ್ಚೆ ಆಗಿದೆ. ಸಿದ್ದರಾಮಯ್ಯ ಅವರು ನೇರವಾಗಿ ಸಚಿವರಿಗೆ ಒಂದಷ್ಟು ಕಿವಿ ಮಾತನ್ನು ಹೇಳಿದ್ದಾರೆ ಮತ್ತು ಒಂದಷ್ಟು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಒಂದು ಆದಾಯ ಏನಿದೆ ಅದರಲ್ಲೂ ಕೂಡ ಪ್ರಮುಖವಾಗಿ ವಿಪಕ್ಷಗಳು ಗ್ಯಾರಂಟಿಗಳ ಒಂದು ಸಮರ್ಪಕವಾಗಿ ಅನುಷ್ಠಾನ ಆಗ್ತಿಲ್ಲ, ಜೊತೆಗೆ ಯಾವುದೇ ರೀತಿಯ ಅಭಿವೃದ್ಧಿ ಕೆಲಸಗಳು ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅನ್ನುವಂತ ಒಂದು ಆರೋಪ ಮಾಡ್ತಿದೆ. ಆ ಒಂದು ಆರೋಪಕ್ಕೆ ಎದುರ ಸರಿಯಾಗಿ ಒಂದಷ್ಟು ತಕ್ಕವಾದಂತ ಒಂದು ಸಮರ್ಥವಾದಂತ ಒಂದು ಉತ್ತರವನ್ನ ಕೊಡಿ. ಜೊತೆಗೆ ಇದಾಗ್ಲೇ ಆದಾಯದ ವಿವಿಧ ಮೂಲಗಳು ಕೂಡ ಓಪನ್ ಆಗಿದೆ.
Okay
ಅದರಲ್ಲಿ ಇಲಾಖಾವಾರು ಯಾರು ಸಚಿವರಿದ್ದಾರೆ ಅವ್ರನ್ನ ಅದನ್ನ ಅಭಿವೃದ್ಧಿ ಪಡಿಸುವಂತ ನಿಟ್ಟಿನಲ್ಲಿ ಸಚಿವರು ಗಮನ ಹರಿಸ್ಬೇಕು. ಈ ಒಂದು ಹೈಕಮಾಂಡ್ ಏನಿದೆ ಅದು ಎಲ್ಲವೂ ಕೂಡ ಗಮನಿಸ್ತಾ ಇದೆ. ನವೆಂಬರ್ ಕ್ರಾಂತಿ ಅನ್ನೋದು ಒಂದು ಕೇವಲ ಒಂದು ಸನ್ನಿವೇಶ ಅಷ್ಟೇ. ಯಾರು ಕೆಲಸ ಮಾಡ್ತಾರೆ, ಯಾರು ಕೆಲಸ ಮಾಡೋದಿಲ್ಲ ಅವರು ಬಹುತೇಕವಾಗಿ ಹೊರಗೋಗ್ತಾರೆ, ಕೆಲಸ ಮಾಡೋರು ಸಚಿವ ಸಂಪುಟದಲ್ಲಿ ಇರ್ತಾರೆ. ಹೀಗಾಗಿ ಎಲ್ಲರೂ ಕೂಡ ಅಭಿವೃದ್ಧಿಗೆ ಒತ್ತನ್ನ ಕೊಡಿ ಅಂತ CM Siddaramaiah ಅವರು ನಿನ್ನೆ ನಡೆದಿರ್ತಕ್ಕಂಥ ಔತಣಕೂಟದಲ್ಲಿ ಸಚಿವರಿಗೆ ನೇರವಾಗಿ ಒಂದು ಸೂಚನೆ ಕೊಟ್ಟಿರುವಂತದ್ದು ಸಾಹಿತ್ಯ.
okay okay Abhishek, please be on hold. Abhishek, please be on hold Abhishek. ಮತ್ತೊಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಎಸ್, ಸಿಎಂ ಕುರ್ಚಿ ಮೇಲೆ ಹಲವರು ಕಣ್ಣಿಟ್ಟಿದ್ದಾರೆ. ಕಾಂಗ್ರೆಸ್ ಪಾಳ್ಯದಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ಜೋರಾಗಿ ನಡೀತಾ ಇದೆ. ದಿನದಿಂದ ದಿನಕ್ಕೆ ಪವರ್ ಶೇರಿಂಗ್ ವಿಚಾರ ಕಾವು ಪಡಿತಾ ಇದೆ. ಸಿಎಂ ಕುರ್ಚಿ ಮೇಲೆ ಹಲವು ಕೈ ನಾಯಕರ ಕಣ್ಣಿದೆ. ಸಿಎಂ ಸ್ಥಾನಕ್ಕೆ ತೆರೆಮರೆಯಲ್ಲಿ ಭಾರೀ ಕಸರತ್ ಕೂಡ ನಡೀತಾ ಇದೆ. ಇನ್ನು ಸರಿಯಾದ ಸಮಯಕ್ಕಾಗಿ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಆಕಾಂಕ್ಷಿಗಳು. ಡಿಕೆಶಿ ಅಲ್ಲದೆ ಪರಮೇಶ್ವರ್ ಆಗಿರಬಹುದು, ಸತೀಶ್ ಜಾರಕಿಹೊಳಿ ಕೂಡ ಈ ಒಂದು ರೇಸ್ನಲ್ಲಿದ್ದಾರೆ. ಅವರೇ ಹೇಳ್ಕೊಂಡಿದ್ದಾರೆ, ನಾವು ಕೂಡ ಸಿಎಂ ರೇಸ್ನಲ್ಲಿದ್ದೀವಿ, ನಮಗೂ ಕೂಡ ಅವಕಾಶ ಬೇಕು ಅಂತ ಪರಮೇಶ್ವರ್ ಅವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಕೂಡ ಈ ಒಂದು ರೇಸ್ನಲ್ಲಿದ್ದೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದೆಡೆ ಕುರ್ಚಿ ಉಳಿವಿಗಾಗಿ ಸಿದ್ದರಾಮಯ್ಯ ಕಸರತ್ತನ್ನ ಮಾಡ್ತಿದ್ದಾರೆ, ಇನ್ನೊಂದೆಡೆ ಸಿಎಂ ಸ್ಥಾನ ಪಡೆಯಲು ಡಿಕೆಶಿ ಕೂಡ ರಣತಂತ್ರವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಪವರ್ ಶೇರಿಂಗ್ ವಿಚಾರ ಸದ್ಯಕ್ಕಂತೂ ಭಾರೀ ಚರ್ಚೆ ಆಗ್ತಾ ಇದೆ. ಈ ಒಂದು ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಮಾತ್ರ ಈ ಒಂದು ರೇಸ್ನಲ್ಲಿಲ್ಲ, ಪರಮೇಶ್ವರ್ ಅವರು ಕೂಡ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ಕೂಡ ಇದ್ದಾರೆ. ಅವರು ಕೂಡ ಬೇರೆ ಬೇರೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಎಸ್ ಅಭಿಷೇಕ್, ಸದ್ಯಕ್ಕಂತೂ ಈ ಒಂದು ಪವರ್ ಶೇರಿಂಗ್ ವಿಚಾರ ಭಾರೀ ಚರ್ಚೆಗೆ ಗ್ರಾಸ ಆಗಿದೆ. ಕೇವಲ ಕಾಂಗ್ರೆಸ್ನಲ್ಲಿ ಮಾತ್ರ ಈ ಒಂದು ವಿಚಾರ ಚರ್ಚೆ ಆಗ್ತಾ ಇಲ್ಲ, ಬಿಜೆಪಿಯಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಆಗಿದೆ ಎಂಬ ಮಾತನ್ನ ಹೇಳ್ತಾ ಇದ್ದಾರೆ. ಈ ನಡುವೆ DCM DK Shivakumar ಮಾತ್ರ ಈ ಒಂದು ರೇಸ್ನಲ್ಲಿಲ್ಲ, ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ ನಾನು ಕೂಡ ಸಿಎಂ ರೇಸ್ನಲ್ಲಿದ್ದೀನಿ ಅಂತ. ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ ನಾನು ಕೂಡ ಈ ಒಂದು ರೇಸ್ನಲ್ಲಿದ್ದೀನಿ ಅಂತ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿ?
ಸಾಹಿತ್ಯ, ಕಾಂಗ್ರೆಸ್ನಲ್ಲಿ ದಿನಕ್ಕೊಂದು ಮತ್ತು ಸನ್ನಿವೇಶಕ್ಕೊಂದು ಆಕಾಂಕ್ಷಿಗಳು ಹೆಚ್ಚಾಗ್ತಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಸಿಎಂ ಪವರ್ ಶೇರಿಂಗ್ ವಿಚಾರವಾಗಿ ಯಾವಾಗ ವಿಚಾರ ಮುನ್ನೆಲೆಗೆ ಬಂತು, ಅದಾದಿಂದ ಪ್ರಮುಖವಾಗಿ ಪರಮೇಶ್ವರ್ ಸೇರಿದಂತೆ ಸತೀಶ್ ಜಾರಕಿಹೊಳಿ ಅವರು ಸೇರಿದಂತೆ ಹಲವು ಆಕಾಂಕ್ಷಿಗಳು ಈ ಒಂದು ಸಿಎಂ ಗದ್ದುಗೆ ಸ್ಥಾನವನ್ನ ಪಡೆಯುವಂತ ನಿಟ್ಟಿನಲ್ಲಿ ಅವ್ರದೇ ಆದಂತ ಒಂದು ಕಸರತ್ತನ್ನ ನಡೆಸಿದ್ದಾರೆ. ಇತ್ತ ಪ್ರಮುಖವಾಗಿ DCM DK Shivakumar Delhi ನಾಯಕರನ್ನ ಪದೇ ಪದೇ ಭೇಟಿ ಮಾಡ್ತಿರುವಂತದ್ದು, ಸತೀಶ್ ಜಾರಕಿಹೊಳಿ ಅವರು ಏನೋ ಬೆಳಗಾವಿಲೇ ಇದ್ದುಕೊಂಡು ಹೈಕಮಾಂಡ್ ನಾಯಕರ ಜೊತೆಗೆ ಸಂಪರ್ಕದಲ್ಲಿ ಇಟ್ಕೊಂಡಿರುವಂತದ್ದು, ಜೊತೆಗೆ ಹಿಂದೆ ಕೆಪಿಸಿಸಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ಕೂಡ ನಾನು ಕೂಡ ಸಿಎಂ ಸ್ಥಾನದ ಆಕಾಂಕ್ಷಿ ಇದ್ದೇನೆ, ಹೈಕಮಾಂಡ್ ನಾಯಕರು ಒಪ್ಪಿಕೊಟ್ರೆ ನಾನು ಕೂಡ ಸಮರ್ಥವಾಗಿ ನಿಭಾಯಿಸ್ತೇನೆ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಡ್ತಿರುವಂತದ್ದು. ಇದೆಲ್ಲವೂ ನೋಡಿದ್ರೆ ಪ್ರಮುಖವಾಗಿ ಸಿಎಂ ಸ್ಥಾನದ ಗದ್ದುಗೆ ಮೇಲೆ ಕೇವಲ DCM DK Shivakumar ಒಬ್ಬರೇ ಆಕಾಂಕ್ಷಿಗಳಿಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರೂ ಕೂಡ ಈ ಒಂದು ಸಿಎಂ ಸ್ಥಾನದ ಮೇಲೆ ಕಣ್ಣನ್ನು ಹಾಕಿದ್ದಾರೆ. ಏನೋ ಕಳೆದ ತಿಂಗಳು ಕೂಡ ಏನು RV Deshpande ಅವರು ಸಿಎಂ ಸ್ಥಾನದ ಆಕಾಂಕ್ಷಿ ನಾನು ಕೂಡ ಆಗಿರ್ತೇನೆ, ಹೈಕಮಾಂಡ್ ನಾಯಕರು ಒಪ್ಪಿಕೊಟ್ರೆ ನಾನು ಕೂಡ ಸಮರ್ಥವಾಗಿ ಏನು ಉಳಿದ ಕಾಲ ಏನು ಕಾಂಗ್ರೆಸ್ನ ಒಂದು ಟರ್ಮ್ ಇದೆ ಅದನ್ನು ಕೂಡ ನಾನು ಸಮರ್ಥವಾಗಿ ನಿಭಾಯಿಸ್ತೇನೆ ಅಂತ ಒಂದು ಹೇಳಿಕೆನ ಕೊಟ್ಟಿದ್ರು. ಅಂದ್ರೆ ಸಿದ್ದರಾಮಯ್ಯರು ಒಂದು ಕಡೆ ಏನು ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೈಕಮಾಂಡ್ ಅಂಗಳದಲ್ಲಿ ನನಗೆ ಒಂದಷ್ಟು ಬೆಂಬಲ ಇದೆ, ಇಂಥ ಒಂದು ಸಂದರ್ಭದಲ್ಲಿ ಏನಾದ್ರು ಸಿಎಂ ಒಂದು ಬದಲಾವಣೆಯ ಒಂದು ಜೇನುಗೂಡಿಗೆ ಕೈ ಹಾಕಿದ್ರೆ ಅದು ಅಡ್ಡ ಪರಿಣಾಮ ಬೀರುತ್ತೆ ಅಂತ ಒಂದು ಮೆಸೇಜ್ ನ ಪಾಸ್ ಮಾಡೋದಕ್ಕೆ CM Siddaramaiah ಅವರು ಒಂದಷ್ಟು ಕಸರತ್ತನ್ನ ಮಾಡ್ತಿದ್ರೆ, ಇತ್ತ DCM DK Shivakumar ಹೇಗಾದ್ರೂ ಮಾಡಿ ಏನು 2.5 ವರ್ಷ ಬಳಿಕ ಏನು ಸಿಎಂ ಸ್ಥಾನವನ್ನು ಪಡೆಯುವಂತ ನಿಟ್ಟಿನಲ್ಲಿ ತನ್ನದೇ ಆದಂತ ಒಂದು ಕಸರತ್ತನ್ನ ಮಾಡ್ತಿದ್ರೆ, ಇನ್ನು ಕೂಡ ಸತೀಶ್ ಜಾರಕಿಹೊಳಿ ಕಡೆ ಸೇರಿದಂತೆ ಪರಮೇಶ್ವರ್ ಸೇರಿದಂತೆ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಪ್ರಸ್ತುತ ಸನ್ನಿವೇಶದ ಬಗ್ಗೆ ಮತ್ತು ಆಡಳಿತಾತ್ಮಕದ ಒಂದಷ್ಟು ಪರಿಣಾಮಗಳ ಬಗ್ಗೆ ಹೈಕಮಾಂಡ್ ನಾಯಕರನ್ನ ಮನದಟ್ಟು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಅವ್ರದೇ ಆದಂತ ಒಂದು ಕಸರತ್ತನ್ನ ಮಾಡ್ತಿದ್ದಾರೆ. ಒಟ್ಟಾಗಿ ಈ ಒಂದು ಸಿಎಂ ಸ್ಥಾನವನ್ನ ಪಡೆಯುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರಲ್ಲಿ ದಿನಕ್ಕೊಂದು ಮತ್ತು ಸನ್ನಿವೇಶಕ್ಕೊಂದು ಆಕಾಂಕ್ಷಿಗಳು ಹೆಚ್ಚಾಗ್ತಿದ್ದಾರೆ. ಇದನ್ನೆಲ್ಲವೂ ಕೂಡ ಸಮರ್ಥವಾಗಿ ಬಳಸ್ಕೊಂಡು ಹೈಕಮಾಂಡ್ ನಾಯಕರು ಸಿಎಂ ಸ್ಥಾನಕ್ಕೆ ಏನು ಸಿದ್ದರಾಮಯ್ಯ ಅವ್ರನ್ನೇ ಮುಂದುವರ್ಸ್ತಾರ ಅಥವಾ DCM DK ಶಿವಕುಮಾರ್ಗೆ ಮಣೆ ಹಾಕ್ತಾರ ಅಥವಾ ಹೊಸ ಮಕ್ಕಳಿಗೆ ಏನಾದ್ರು ಅವಕಾಶ ಕೊಡ್ತಾರ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಸಾಹಿತ್ಯ.
ಓಕೆ, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.